ಇಲ್ಲ, ಅಲ್ಲೇ ತಿರುಗಿಸಿ ನಿಲ್ಲಿಸ್ತಾನೆ.
ಬೇಡ ಬೇಡ, ತಡಿ, ಅವರು
ಹಿಂಗಿದ್ರು ಇಲ್ಲಿದ್ರು, ಹ್ಞೂ ಆಯ್ತು. ಅಲ್ಲಿ
ಹಿಂಗೆ ಬಲಗಡೆ.
ತಿರುಗಿ ಹಂಗೆ.
ಒಂದು ರೌಂಡು, ಒಂದು ರೌಂಡ್ ಮಾಡೋಣ.
ರೌಂಡು. ಹಾಂ, ಬಿಡಿ, ನೀವು ಬರ್ರಿ, ಬೇಗ ಬೇಗ.
ನೀವು ಹೋಗಿ ಅಲ್ಲಿ ಇಟ್ಕೊಳ್ಳಿ.
ಅಲ್ಲಿ ಇಟ್ಕೊಳ್ಳೋಣ.
ನೀವು ಉದಾಡಿ ಕಮ್ಮಿ.
ಹಾಂ, ಬೆಳಗ್ಗೆ ಬೆಳಗ್ಗೆ. ಈಗ ಟವಲ್ ಕಟ್ಟಿರೋಣ ತಲೆಗೆ. ಕಟ್ಟಿ ಕಟ್ಟಿ.
ಜಾಸ್ತಿ ಆಗವೆ, ಸ್ವಲ್ಪ ತೆಗಿಬೇಕು.
ಇನ್ನು ತೆಗೆದ್ಬಿಡಿ, ಒಳಗಡೆ ಪಾತ್ರೆಗಳು ಸಾಕು, ಆಮೇಲೆ ತಿನ್ಸೋಣ.
ಬೇಯೋದು ಇದು ಮಾಡ್ಬೇಕಲ್ಲ, ಕುದಿಯೋದು ನೋಡ್ಕೋಬೇಕು.
ಇಲ್ಲ.
ಯಾವ್ದು ಹಾಕಿದ್ರು ಹಾಂ, ಸ್ವಲ್ಪ ಹೊಸ ನೀರು ಹಾಕಿ.
ಇನ್ನಿಬ್ರು ಬರ್ರಿ ಈಗ.
ಅದಾದ್ಮೇಲೆ.
ಇಬ್ಳ ಕೊಡುತ್ತ ಅಣ್ಣ.
ಇಲ್ಲಿ ಕೊಟ್ಟು ನಾನು
ಹಂಗೆ.
ಕಾಯಿಸ್ಕೊಟ್ಟಿಗೆ ಅನ್ಸುತ್ತೆ. ನಾವೇನು ಮಾಡ್ತೀವಿ, ನಮ್ಮ ಮನೆಗಳಲ್ಲಿ ಮತ್ತು ನಮ್ಮ ಗ್ರಾಮದಲ್ಲಿ ನಮ್ಮ ಕೊಟ್ಟಿ ಕೊಟ್ಟಿಗೆ ಎಲ್ಲ ಸ್ವಚ್ಛ ಮಾಡಿ ಆ ದಿವಸ ಆಚರಣೆ ಮಾಡಿರ್ತಕ್ಕಂಥ ಸಂಕ್ರಾಂತಿ ಹಬ್ಬನ ಕೊಟ್ಟಿಗೆ ಎಲ್ಲ ಸ್ವಚ್ಛ ಮಾಡಿ, ಮತ್ತು ನಮ್ಮ ಮನೆಗಳಲ್ಲಿ ಎಣ್ಣೆ ಸ್ನಾನ ಮಾಡಿ, ಮತ್ತು ಹಸುಗಳು ದನಗಳು ಎಲ್ಲ ಸ್ನಾನ ಮಾಡಿಸಿ, ಮನೆ ಮಕ್ಕಳೆಲ್ಲ ಅವತ್ತು ಸ್ನಾನ ಮತ್ತು ಬಟ್ಟೆ ವಸ್ತ್ರಗಳನ್ನು ಧರಿಸಿ, ಆಮೇಲೆ ನಾವು ಏನು ವರ್ಷವಿಡೀ ಕಷ್ಟಪಟ್ಟು ಹೊಲದಲ್ಲಿ ಕೆಲಸ ಮಾಡಿರ್ತೀವಿ, ಆ ದವಸ ಧಾನ್ಯಗಳನ್ನೆಲ್ಲ ನಾವು ಮನೆಗೆ ತೊಗೊಂಬಂದಿರ್ತೀವಲ್ಲ, ಅದನ್ನು ಆಚೆಯಲ್ಲಿ ನಾವು ಶೇಖರಣೆ ಮಾಡಿಟ್ಟುಕೊಂಡು ಅದನ್ನು ಪೂಜೆ ಮನೆಗೆ ಆ ದಿವಸ ದವಸ ಧಾನ್ಯಗಳನ್ನೆಲ್ಲ ಪೂಜೆ ಮಾಡಿ, ಮತ್ತು ಅವಿಗೆ ಎತ್ತುಗಳು ಮತ್ತು ದನಗಳನ್ನೆಲ್ಲ ಪೂಜೆ ಮಾಡಿ, ನಮ್ಮ ಸುತ್ತಮುತ್ತ ಜನಗಳನ್ನೆಲ್ಲ ನಾವು ನೆಂಟರುಗಳನ್ನೆಲ್ಲ ಕರೆದು ಅವತ್ತು ರಾಶಿ
ಎಲ್ಲಿ ಕಟ್ತೀರಾ?
ಹಾಂ
ಪೂಜೆ ಅಂತ ಮಾಡಿ ನಮ್ಮಲ್ಲಿರ್ತಕ್ಕಂಥ ಸಲಕರಣೆಗಳು, ವ್ಯವಸಾಯದಲ್ಲಿರ್ತಕ್ಕಂಥ ಅವರಿಗೆಲ್ಲ ರಾಶಿ ಪೂಜೆ ಎಲ್ಲ ಮಾಡಿ ಅವರಿಗೆಲ್ಲ ದವಸ ಧಾನ್ಯಗಳನ್ನು ಮೊದಲು ಪುರೋಹಿತರಿಗೆ, ಐನಾರಿಗೆ ನಾವು ಅಂತ ಹೇಳಿ ಏನಿರ್ತಾರೆ ಪುರೋಹಿತರಿಗೆ ಕೊಟ್ಟು, ಆಮೇಲೆ ಮುತ್ತೈದೆಯರಿಗೆ ದವಸ ಧಾನ್ಯಗಳನ್ನು ಅರ್ಪಿಸಿ ನಮ್ಮ ಮನೆ ಒಳಗೆ ತುಂಬಿಕೊಟ್ಟು ಬೆಲ್ಲ ಕೊಟ್ಟು, ಇವತ್ತಿನ ದಿವಸ ಮನುಷ್ಯನಿಗೆ ಚಳಿಗಾಲದಲ್ಲಿ ಬೇಕಾಗಿರ್ತಕ್ಕಂಥ ಎಣ್ಣೆ ಅಂಶ ಇರುತ್ತೆ, ಬೆಲ್ಲ ಅವನಿಗೆ ಕ್ಯಾಲ್ಸಿಯಂ ಸಿಗುತ್ತೆ.
ಹಾಂ ತೂಕ ಮಾಡಿ.
ಮತ್ತು ಎಳ್ಳು ಬೆಲ್ಲ ಕಬ್ಬು ಕಬ್ಬು ಏನು ಜಿಗಿದು ತಿಂದರೆ ಅವನಿಗೆ ಅಲ್ಲಿನ ಸ್ವಚ್ಛತೆ ಎಲ್ಲ ಆಗುತ್ತೆ, ಮತ್ತು ಡೈಜೆಷನ್ನು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ ಆಮೇಲೆ ಎಲ್ಲರೂ ಕೂತ್ಕೊಂಡು ಪೂಜೆ ಎಲ್ಲ ಮಾಡಾದಮೇಲೆ ಸಿಹಿ ಬೆಲ್ಲ ಬೆಲ್ಲ ಎಳ್ಳು ಬೆಲ್ಲ ಹಂಚ್ಕೊಂಡು ತಿಂದು, ಆಮೇಲೆ ಆ ದವಸ ಧಾನ್ಯಗಳನ್ನು ಪೂಜೆ ಮಾಡಿ ಒಳಗಡೆಗೆ ದವಸ ಧಾನ್ಯಗಳನ್ನು ಶೇಖರಣೆ ಮಾಡೋ ವ್ಯವಸ್ಥೆ ನಮ್ಮಲ್ಲಿ ಮುಂಚೆಯಿಂದಲೂ ಬಂದಿತ್ತು. ಇನ್ನು ಊಟದಲ್ಲಿ ಪದ್ಧತಿ ಬಂದರೆ ನಾವು ಆವತ್ತಿನ ದಿವಸ ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ಅವರೆಕಾಯಿ ಮತ್ತು ಕಡಲೆಕಾಯಿ ಮತ್ತು ಗೆಣಸುಗಳನ್ನು ನಮ್ಮ ವಿಶೇಷವಾಗಿ ಹಿರಿಯ ಹಿರಿಯ ಕಾ ಹಿಂದಿನ ಕಾಲದಿಂದಲೂ ಬಂದು ಆ ಗೆಣಸು ಆ ಕಡಲೆಕಾಯಿ ಎಲ್ಲ ಬೇಯಿಸ್ಕೊಂಡು ನಂತರ ನಮ್ಮಲ್ಲಿ ಇರ್ತಕ್ಕಂಥ ಕಪ್ಪು ಬೆಲ್ಲ ಮತ್ತು ಏನು ಕೆಂಪು ಅಕ್ಕಿ ಬೆಳೆದಿರ್ತಕ್ಕಂಥದ್ರಲ್ಲಿ ಅದು ಅಡುಗೆ ಮಾಡಿ ಎಲ್ಲರಿಗೂ ಬಡಿಸೋ ವ್ಯವಸ್ಥೆನ ನಾವು ಮಾಡಿ ಸಂತೃಪ್ತಿಯಾಗಿ ಅವತ್ತು ಎಲ್ಲ ನಾವು ಊಟ ಮಾಡಿ ಹಾಡಾಡಿಕೊಂಡು ಕೂತ್ಕೊಂಡು ಅವತ್ತೆಲ್ಲರಿಗೂ ಸಂತೋಷವಾದಿಂದ ಕಾಲ ಕಳೆದು ಈ ಸಂಸ್ಕೃತಿಯನ್ನು ನಮ್ಮ ಭಾರತದ ಸಂಸ್ಕೃತಿಯನ್ನು ಮತ್ತು ನಮ್ಮ ರೈತರ ಸಂಸ್.
ಎಲ್ಲ ಬೆಳೆನೂ ಈ ಟೈಮಲ್ಲಿ ಬರುತ್ತೆ. ಅದನ್ನೆಲ್ಲ ಒಂದು ತಕ ಹಾಕಿ ಎಲ್ಲರೂ ಸಂಭ್ರಮದಿಂದ ಮತ್ತು ರಾಶಿ ಪೂಜೆ ಮಾಡ್ತೀವಿ. ಮತ್ತು ಇವತ್ತೆಲ್ಲ ಆಟಗಳು ಅವು ಇವು ಇರ್ತವೆ. ಈ ಥರ ಎಲ್ಲ ಖುಷಿ ಪಡೋ ಹಬ್ಬ ಇದು. ಆದ್ದರಿಂದ ಎಲ್ಲ ಎಲ್ಲರೂ ಒಬ್ಬೊಬ್ರಿಗೆ ಒಬ್ಬೊಬ್ರು ಕಾಂಟ್ಯಾಕ್ಟ್ ಇಲ್ದಂಗೆ ಆಗ್ಬಿಟ್ಟಿದೆ ಈಗೆಲ್ಲ.
ಮನೆ ಒಳಗಡೆ ಹೇಗೆ ಶೃಂಗಾರ ಮಾಡಿರ್ತೀರಿ?
ಆದ್ದರಿಂದ ಈ ಥರ ಮಾಡೋದ್ರಿಂದ ಸಂಪರ್ಕ ಸಂಸ್ಕೃತಿ ಉಳಿಯುತ್ತೆ. ಮನೆಯಿಂದ ಮನೆಗೆ ಹೋಗಿದ್ರೆ ಒಬ್ಬರಿಂದ ಒಬ್ರು.
ಮತ್ತು ಆಮೇಲೆ ಆ ಸೈನ್ಸ್ಲಿಂದನ ನೇಚರಿಗೆ ಉಪಯೋಗ ಆಗುತ್ತೆ, ನಮಗೂ ಉಪಯೋಗ ಆಗುವಂಥ ಒಂದು ಸೈನ್ಸ್ ಇರೋದರಿಂದ ನಾವು ತಿಳಿಲಾರ್ದೆ ಅದು ನಮ್ಗೆ ದೊಡ್ಡ ತಪ್ಪಾಗುತ್ತೆ. ಹಾಗಾಗಿ ಇವಾಗ ಹೆಂಗಂದ್ರೆ ಒಂದು ಚೈನ್ ಒಳಗೆ ಕೊಂಡಿ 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 ಇರ್ತಾವೆ ರೀ. ಅದರಲ್ಲಿ ಒಂದು ಯಾವ ಥರ.
ಹೆಸರು ಬಸವರಾಜು ಅಂತವ, ಅಮ್ಮನಘಟ್ಟ, ಗುಬ್ಬಿ ತಾಲೂಕು. ನಾವು ಹಿಂದಿನಿಂದ ನಮ್ಮ ತಂದೆಯವ್ರ ಕಾಲದಿಂದವ ರೈತರು ಕುಟುಂಬದಲ್ಲಿ ಹುಟ್ಟಿ ರೈತಾಪಿ ವರ್ಗ ಭೂಮಿನ ಒಂದು ಫಲವತ್ತತೆಯಿಂದವ ಮಾಡ್ಕೊಂಡು ಕೃಷಿಯಲ್ಲಿ ತೊಡಗಿಸ್ಕೊಂಡು ನಮ್ಮನ್ನು ನಾವು ರಾಗಿ, ಭತ್ತ, ಕಾಳುಗಳನ್ನು ಇವನ್ನೆಲ್ಲ ಬೆಳ್ಕೊಂಡು ಬಂದಿದ್ದೀವಿ. ಇಲ್ಲಿನವರೆಗೂ ನಮ್ಮ ಅಪ್ಪ ಅಮ್ಮಂದಿರು ಹಿಂದೆ ಒಂದು ಕಣ ಅಂತ ಮಾಡ್ತಿದ್ರು ರಾಗಿ ಬೆಳೆಯೋಕ್ಕೆ. ಅದನ್ನು ಯಾವ ಥರ ಮಾಡ್ತಿದ್ರಪ್ಪ ಅಂದರೆ, ಆ ಕಣಕ್ಕೆ ಕಣ ಎಲ್ಲ ಮಣ್ಣೆಲ್ಲ ಕೆತ್ತಿಬಿಟ್ಟು ನೀರು ಹಾಕಿ ಕುರಿಗಳ್ನ ಓಡಿಸಿ ಆ ಕಣನ ಗಟ್ಟಿ ಮಾಡೋರು. ಆ ಗಟ್ಟಿ ಯಾಕಪ್ಪ ಮಾಡೋರು ಅಂತಂದರೆ, ನಾವು ರಾಗಿ ಹುಲ್ಲನ್ನು ಹರಡಿ ಅದ್ರ ಮೇಲೆ ರೋಣ ಅಂತ ಒಂದು ಕಲ್ಲು ಬರೋದು, ಆ ಎತ್ತುಗಳ್ನ ಕಟ್ಟಿ ಆ ರೋಣ ಹೊಡೆದು ರಾಗಿ ತೆಗಿಬೇಕಾದ್ರೆ ಆ ಕಣ ಗಟ್ಟಿಯಾಗಿರ್ಬೇಕಾಯ್ತು. ಆ ಗಟ್ಟಿಗೋಸ್ಕರ ಆ ಥರ ಕುರಿಗಳ್ನ ಹೊಡೆದು ಕಣ ಮಾಡಿ ಅದರಿಂದ ರಾಗಿ ತೆಗೆದು ಆ ರಾಗಿನ ಒಂದು ರಾಶಿ ಅಂತ ಮಾಡಿ, ಆ ರಾಶಿಗೆ ಒಂದು ಮೇಟಿ ಅಂತ ಮಾಡಿ, ಆ ಮೇಟಿನ ಆ, ನೆಟ್ಟು ಆ ಮೇಟಿ ಮಾಡಿಬಿಟ್ಟು ಆ ಮೇಟಿ ಮಧ್ಯದಲ್ಲಿ ನೆಟ್ಟು ಅದಕ್ಕೆ ರಾಶಿ ಒಯ್ದು ಆ ರಾಶಿನ ಪೂಜೆ ಮಾಡಿ ಎಲ್ಲರಿಗೂ ಹಂಚಿ, ಅಲ್ಲಿ ಏನು ಕೆಲಸ ಕಾರ್ಯಗಳು ಬಂದಿರ್ತಾರೋ ಫಸ್ಟು ಅವ್ರಿಗೆಲ್ಲ ಹಂಚಿ ಮಿಕ್ಕಿದ್ದನ್ನು ನಾವು ತಗೊಂಡು ಆ, ನಮ್ಮ ಮನೆಗೆ ತಗೊಂಡೋಗಿವು. ಮತ್ತು ಹಬ್ಬ ಹರಿದಿನಗಳು ಆ, ಇವನ್ನೆಲ್ಲ ನಾವು ಹಿಂದಿನಿಂದ ನಮ್ಮ ಅಪ್ಪ ಅಮ್ಮ.